ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮುಂದಿನ ಪದ್ಯದಿಂದಲೂ ಕೂಡ ದಾಸರಾಯರು ರುದ್ರದೇವರ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ರುದ್ರದೇವರ ಸಾಧನೆಯನ್ನ ಈ ಪದ್ಯದಲ್ಲಿ ನಮಗೆ ತಿಳಿಸ್ತಾರೆ. ಆ ಸ್ತೋತ್ರ ಹೀಗಿದೆ. ಕೃತ್ತಿವಾಸನೆ ಹಿಂದೆ ನೀನಾಲ್ವತ್ತು ಕಲ್ಪ ಸಮೀರನಲಿ ಶಿಷ್ಯತ್ವ ವಹಿಸಿ ಅಖಿಲಾಗಮಾರ್ಥಗಳೋದಿ ಜಲಧಿಯೊಳು 10 ಕಲ್ಪದಿ ತಪವಗೈದು ಆದಿತ್ಯರೊಳಗುತ್ತಮನೆನಿಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹದೇವ ಮಹದೇವ ಮಹದೇವ. ಆ ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ವಹಿಸ್ಯಖಿಲಾಗಮಾರ್ಥಗಳೋದಿ ಅಂತ ಇದೆ, ಅದನ್ನು ಬಿಡಿಸ್ಕೊಳ್ಬೇಕು. ವಹಿಸಿ ಅಖಿಲಾಗಮಾರ್ಥಗಳ ಓದಿ ಜಲಧಿಯೋಳು 10 ಕಲ್ಪದಿ ತಪವಗೈದು ಆದಿತ್ಯರೊಳಗೆ ಉತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ ಅಂತ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ರುದ್ರದೇವರಿಗೆ ಮುಖ್ಯವಾಗಿ 50 ಕಲ್ಪಗಳ ಸಾಧನೆ, ಬ್ರಹ್ಮನ ದಿನಕಲ್ಪಗಳಲ್ಲಿ 50 ಕಲ್ಪಗಳ ಸಾಧನೆಯನ್ನ ರುದ್ರದೇವರಿಗೆ ಹೇಳಿದ್ದಾರೆ. ಆ 50 ಕಲ್ಪಗಳ ಸಾಧನೆಯನ್ನ ಎರಡು ಅಂಶಗಳನ್ನಾಗಿ ವಿಂಗಡಣೆ ಮಾಡ್ಕೋತಾರೆ, ಎರಡು ಭಾಗವಾಗಿ ವಿಭಾಗವನ್ನು ಮಾಡ್ತಾರೆ. ಹೇಗೆ ಸಾಧನೆ ರುದ್ರದೇವರಿಗೆ ಅಂತಂದ್ರೆ, ಯಾವ ಜೀವಿಯಾದವನು ರುದ್ರ ಪದವಿಗೆ ಬರ್ತಾನೋ ಆ ಜೀವಿ ರುದ್ರ ಪದವಿಯಲ್ಲಿ ನಿಂತು 50 ಕಲ್ಪಗಳ ಸಾಧನೆಯನ್ನ ಮಾಡಿ ಮುಂದೆ ರುದ್ರ ಪದವಿಯಿಂದಲೇ ಮೋಕ್ಷಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ರುದ್ರ ಪದವಿಯಿಂದ ಮುಂದೆ ಶೇಷ ಪದವಿಗೆ ಹೋಗಿ ಶೇಷ ಪದವಿಯಿಂದ ಮೋಕ್ಷ ಆಗಬೇಕು ಅಂತ ಆಚಾರ್ಯರು ಅದನ್ನೆಲ್ಲ ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಅದನ್ನೇ ದಾಸರಾಯರು ಕೂಡ ಇಲ್ಲಿ ಎರಡು ವಿಭಾಗವನ್ನ ಮಾಡಿಕೊಂಡು ಈ ರುದ್ರದೇವರ ಸಾಧನೆಯನ್ನು ಹೇಳ್ತಾ ಇದ್ದಾರೆ. ಆದ್ರಿಂದ ಈ ಪದ್ಯ ರುದ್ರದೇವರ ಸ್ತೋತ್ರವೂ ಆಯಿತು, ಶೇಷದೇವರ ಸ್ತೋತ್ರವೂ ಆಯಿತು. ಎರಡೂ ರೀತಿಯಲ್ಲಿ ಈ ಪದ್ಯವನ್ನ ರಚನೆಯನ್ನ ಮಾಡಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ರುದ್ರದೇವರು ಅಂತಂದ್ರೆ ಕೃತ್ತಿವಾಸನೆ ಅಂತ ಅಂದ್ರು. ಕೃತ್ತಿವಾಸ ಅಂತಂದ್ರೆ ಹುಲಿಯ ಚರ್ಮವನ್ನ ಬಟ್ಟೆಯನ್ನಾಗಿ ಹೊಂದಿದ್ದಾನೆ, ಅದಕ್ಕೆ ಕೃತ್ತಿವಾಸ ಅಂತಂದ್ರು. ಅಲ್ಲ, ನಮ್ಗೊಂದು ಸಂದೇಹ ಬರುತ್ತೆ, ಈಗ ತಾನೇ ಹಿಂದೆ ಸಾಮಜಾಜಿನ ವಸನ ಭೂಷಣ ಅಂತ ಹೇಳಿದ್ದಾರೆ, ಆನೆಯ ಚರ್ಮವನ್ನೇ ಬಟ್ಟೆಯನ್ನಾಗಿ ಹೊಂದಿದ್ದಾನೆ ಅಂತ ಹೇಳಿದ ಮೇಲೆ ಇಲ್ಲಿ ಹುಲಿಯ ಚರ್ಮವನ್ನ ಬಟ್ಟೆಯನ್ನಾಗಿ ಹೊಂದಿದ್ದಾನೆ ಅಂತ ಯಾವುದನ್ನ ಇಟ್ಕೊಳ್ಬೇಕು? ಈಗ ಇಲ್ಲಿ ಈ ರೀತಿಯಾಗಿ ಹೇಳಿದ್ರೆ ಕೃತ್ತಿವಾಸನೆ ಅಂತ ಹೇಳಿದಾಗ ಹುಲಿಯ ಚರ್ಮವನ್ನೇ ಬಟ್ಟೆಯನ್ನಾಗಿ ಹೊಂದಿದ್ದಾನೆ ಅಂತಂದ್ರೆ ಆನೆಯ ಚರ್ಮವನ್ನು ಹೊದ್ಕೊಂಡಿದ್ದಾನೋ ಇಲ್ಲ ಹುಲಿಯ ಚರ್ಮವನ್ನ ಉಟ್ಕೊಂಡಿದ್ದಾನೋ ಏನ್ ಮಾಡ್ತಾ ಇದ್ದಾನೆ ಅಂತಂತಂದ್ರೆ ಅದಕ್ಕೆ ಪುರಂದರದಾಸರು ಒಂದು ಬಿಡಿಸ್ತಾರೆ. ಉಟ್ಟದ್ದು ಹುಲಿ ತೊಗಲು, ಬೆನ್ನ ಮೇಲೆ ಹೊದ್ದಿದ್ದು ಆನೆಯ ತೊಗಲು. ಉಟ್ಟದ್ದು ಹುಲಿ ತೊಗಲು, ಉಟ್ಕೊಂಡಿದ್ದು ಹುಲಿ ತೊಗಲು. ಹುಲಿಯ ಚರ್ಮವನ್ನ ಉಟ್ಟಿದ್ದಾನಂತೆ, ಬೆನ್ನ ಮೇಲೆ ಹೊದ್ಗೊಳಕ್ಕೆ ವಸ್ತ್ರ ಬೇಕಲ್ಲ, ಅದಕ್ಕೆ ಆನೆಯ ಚರ್ಮವನ್ನ ಹೊದ್ಕೊಂಡಿದ್ದಾನೆ, ಹೊದೆಯುವಂತಹ ವಸ್ತ್ರವನ್ನಾಗಿ ಮಾಡ್ಕೊಂಡಿದ್ದಾನೆ ಅಂತ ಅಲ್ಲಿ ಪುರಂದರದಾಸರು ನಮಗೆ ಬಿಡಿಸಿ ತಿಳಿಸ್ತಾರೆ. ಅದನ್ನ ಗಮನದಲ್ಲಿಟ್ಕೊಂಡು ಎರಡನ್ನೂ ಹೇಳಿದ್ದಾರೆ. ಸಾಮಜಾಜಿನ ವಸನ ಭೂಷಣ ಅಂತ ಹಿಂದಿನ ಪದ್ಯದಲ್ಲಿ ಹೇಳಿ, ಇಲ್ಲಿ ಕೃತ್ತಿವಾಸನೆ ಅಂತ ಅದನ್ನ ಹೇಳ್ತಾ ಇದ್ದಾರೆ. ಏನ್ ಮಾಡ್ತಾರೆ? ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ, 40 ಕಲ್ಪಗಳು, ಒಟ್ಟು 40 ಕಲ್ಪ ಸಾಧನೆಯನ್ನ ಎಲ್ಲಿ ಮಾಡ್ತಾರೆ ಅಂತಂದ್ರೆ ಸಮೀರನಲ್ಲಿ. ಸಮೀರ ಅಂತಂದ್ರೆ ವಾಯುದೇವರು, ವಾಯುದೇವರಿಗೆ ಶಿಷ್ಯರಾಗಿ ಮಾಡ್ತಾರೆ. ಅಲ್ಲ, ಏನ್ ಮಾಡ್ತಾ ಇರ್ತಾರೆ? ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ವಾಯುದೇವರಲ್ಲಿ ಶಿಷ್ಯತ್ವವನ್ನ ಪಡೀತಾರೆ. ಪಡೆದು ಅಖಿಲಾಗಮಾರ್ಥಗಳೋದಿ, ಅಖಿಲಾಗಮಾರ್ಥಗಳು ತಮ್ಮ ಯೋಗ್ಯತಾನುಸಾರವಾಗಿ ಸಮಸ್ತ ವೇದಗಳು ಸುಮ್ಮನೆ ಓದೋದಲ್ಲ, ಅರ್ಥಸಹಿತವಾಗಿ ಓದ್ತಾ ಇದ್ದಾರಂತೆ. ಅರ್ಥಸಹಿತವಾಗಿ ಸಮಸ್ತ ಆಗಮಗಳ ಅಧ್ಯಯನವನ್ನ ತಾವು ಮಾಡ್ತಾ ಇದ್ದಾರೆ. ವಾಯುದೇವರಲ್ಲಿ ನಿಂತು ಆ ಉಪದೇಶವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ವಾಯುದೇವರೇ ಅವರಿಗೆ ಬಿಂಬರೂಪದಲ್ಲಿ ಇರ್ತಕ್ಕಂತಹ ಗುರುಗಳು.
ಆದ್ರಿಂದ ನೇರವಾಗಿ ವಾಯುದೇವರಿಂದ ಉಪದೇಶವನ್ನ ಪಡೆಯಲಿಕ್ಕೆ ಯೋಗ್ಯರಾಗಿರ್ತಕ್ಕಂಥವರು. ಆದ್ರಿಂದ ವಾಯುದೇವರಿಂದ ಉಪದೇಶವನ್ನ ಪಡೀತಾ ಇದ್ದಾರೆ. ಅಖಿಲಾಗಮಾರ್ಥಗಳ ಓದಿ ಅದು ಕಾಮ, ಅದು ಒಂದ್ ಭಾಗ ಆಯ್ತು. ಇದು 40 ಕಲ್ಪಗಳ ಸಾಧನೆ ಆಯ್ತು. ಜಲಧಿಯೊಳು 10 ಕಲ್ಪದಿ ತಪವಗೈದು. ಲವಣ ಸಮುದ್ರ ಏನಿದೆ ಅಲ್ಲಿ ಇನ್ನೂ 10 ಕಲ್ಪಗಳ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಘೋರವಾಗಿರ್ತಕ್ಕಂತಹ ತಪಸ್ಸನ್ನ ಉಪ್ಪಿನ ಸಮುದ್ರದ ಮಧ್ಯದಲ್ಲಿ ನಿಂತು ತಾವು ಮಾಡ್ತಾ ಇದ್ದಾರೆ. ಅದಕ್ಕೆ ಉಗ್ರ ತಪ ಅಂತ ಅವರಿಗೆ ಹೆಸರು. ಉಗ್ರವಾದ ತಪಸ್ಸದು. ಸುಮ್ಮನೆ ಎಲ್ಲ ನಮಗೆ ಅದನ್ನ ಊಹಿಸಿಕೊಳ್ಳಕ್ಕೂ ಸಾಧ್ಯ ಇಲ್ಲ. ಅಂತಹ ಘೋರವಾದ ತಪಸ್ಸನ್ನ ಲವಣ ಸಮುದ್ರದಲ್ಲಿ ನಿಂತು 10 ಕಲ್ಪಗಳ ಕಾಲ ತಾವು ಅಂತಹ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಮಾಡಿ ತಪವಗೈದು ಆದಿತ್ಯರೊಳಗೆ ಉತ್ತಮ ನೆನೆಸಿ. ಆದಿತ್ಯರು ಅದಿತಿ ದೇವಿಯ ಮಕ್ಕಳಾಗಿರ್ತಕ್ಕಂತಹ ಎಲ್ಲ ದೇವತೆಗಳು, ಆದಿತ್ಯರು ಅಥವಾ ಆದಿತೇಯರು ಅಂತಲೂ ಕರೀತಾರೆ. ಇಂತಹ ಆದಿತ್ಯರಾಗಿರ್ತಕ್ಕಂತಹವರು ಅಂದ್ರೆ ಎಲ್ಲ ದೇವತೆಗಳು. ಅಂದ್ರೆ ಎಲ್ಲ ಇಂದ್ರಾದಿ ದೇವತೆಗಳಿಗಿಂತಲೂ ಕೂಡ ಉತ್ತಮರಾಗಿದ್ದಾರೆ. ಆದಿತ್ಯರೊಳು ಉತ್ತಮನೆನಿಸಿ ಉತ್ತಮರಾಗಿದ್ದಾರೆ. ಎಲ್ಲ ದೇವತೆಗಳಿಗಿಂತಲೂ ಕೂಡ ಉತ್ತಮರಾಗಿದ್ದಾರೆ. ಅಂಥವ್ರೇನ್ ಮಾಡಿದ್ರು? ಪುರುಷೋತ್ತಮನ ಪರ್ಯಂಕ ಪದವ ಐದಿದೆಯೋ ಮಹಾದೇವ. ಮುಂದೆ ಈ ಸಾಧನೆಯನ್ನ ಮಾಡಿ ಪುರುಷೋತ್ತಮನ ಅಂದ್ರೆ ಪರಮಾತ್ಮನಿಗೆ ಪುರುಷೋತ್ತಮ ಅಂತ ಹೆಸರು. ಯಾಕೆ ಅಂತಂದ್ರೆ ಕ್ಷರಪುರುಷರಿಗಿಂತಲೂ ಉತ್ತಮನಾಗಿದ್ದಾನೆ, ಅಕ್ಷರ ಪುರುಷರಿಗಿಂತಲೂ ಉತ್ತಮನಾಗಿದ್ದಾನೆ. ಕ್ಷರಪುರುಷರು ಅಂತಂದ್ರೆ ಯಾರು? ಯಾರಿಗೆ ಶರೀರ ನಾಶ ಆಗತ್ತೋ ಅವರೆಲ್ಲರೂ ಕ್ಷರರು. ಅಂದ್ರೆ ಬ್ರಹ್ಮಾದಿ ಸಮಸ್ತ ದೇವತೆಗಳೆಲ್ಲ ಕ್ಷರರಾಗ್ತಾರೆ. ಅಕ್ಷರ ಪುರುಷಳು ಅವಳೊಬ್ಳೆ, ಯಾರು? ಮಹಾಲಕ್ಷ್ಮೀ ದೇವಿ. ಈ ಕ್ಷರ ಪುರುಷರು ಮತ್ತೆ ಅಕ್ಷರ ಪುರುಷರಿಗಿಂತಲೂ ಕೂಡ ಪರಮಾತ್ಮ ಉತ್ತಮನಾಗಿರೋದ್ರಿಂದ ಅವನಿಗೆ ಪುರುಷೋತ್ತಮ. ಯಸ್ಮಾಕ್ಷರಂ ಅತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತ ಪುರುಷೋತ್ತಮಃ ಅಂತ ತುಂಬಾ ಪ್ರಸಿದ್ಧವಾದ ಪ್ರಮಾಣ ಇದೆ. ಗೀತೆಯಲ್ಲಿ ಭಗವಂತನೇ ಹೇಳಿರ್ತಕ್ಕಂತಹ ಮಾತು. ಇದಾದ್ರಿಂದ ಕ್ಷರಾಕ್ಷರ ಪುರುಷರಿಗಿಂತಲೂ ಉತ್ತಮನಾಗಿರುವುದರಿಂದ ಅವನಿಗೆ ಪುರುಷೋತ್ತಮ ಅಂತ ಹೆಸರು. ಇಂತಹ ಪುರುಷೋತ್ತಮನ ಪರ್ಯಂಕ, ಪರ್ಯಂಕ ಅಂತಂದ್ರೆ ಮಂಚ. ಆ ಮಂಚ ಅಂತಂದ್ರೆ ಯಾರಾಗಿದ್ದಾರೆ? ಶೇಷದೇವರಾಗಿದ್ದಾರೆ. ಪರ್ಯಂಕ ಪದವ ಅಂದ್ರೆ ಆ ಶೇಷ ಪದವಿಯನ್ನ ಐದಿದೆಯೋ, ಅದನ್ನ ಹೊಂದಿದೆಯೋ ಮಹಾದೇವ, ಹೇ ರುದ್ರದೇವರೇ, ನೀವು ಭಗವಂತನ ಹಾಸಿಗೆಯಾಗಿ ಆ ಪದವಿಯನ್ನ ಅಂದ್ರೆ ಶೇಷ ಪದವಿಯನ್ನ ಹೊಂದ್ತಾ ಇದ್ದೀರಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಶೇಷಗಣ ಅಂತ ಪ್ರತ್ಯೇಕವಾದ ಗಣ ಇಲ್ಲ.
ಮತ್ತೆ ಯಾರು ರುದ್ರ ಪದವಿಗೆ ಬರ್ತಾರೋ, ಹಿಂದೆ ಹೇಳಿದೆ, ಯಾರು ರುದ್ರ ಪದವಿಗೆ ಬರ್ತಾರೋ ಅವರೇ ಮುಂದೆ ಶೇಷ ಪದವಿಗೆ ಬಂದು ಮುಂದೆ ಮುಕ್ತ ಶೇಷ ಅಂತ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಆದ್ರಿಂದ ಇಂತಹ ಸಾಧನೆಯನ್ನ ಮಾಡ್ತಾ ಇದ್ದಾರೆ. 50 ಕಲ್ಪಗಳ ಸಾಧನೆ ರುದ್ರದೇವರಿಗೆ ಹೇಳ್ತಾ ಇದ್ದಾರೆ. ಮುಂದೆ ಅದನ್ನೇ ಐದಲೆಯ 50 ಅಂತ ಕಲ್ಪಸಾಧನ ಸಂಧಿಯಲ್ಲೂ ಕೂಡ ಇದನ್ನೇ ವಿವರಣೆ ಕೊಡ್ತಾರೆ. ಒಟ್ಟು 50 ಕಲ್ಪಗಳ ಸಾಧನೆಯನ್ನ ಹೇಳಿದ್ದಾರೆ ರುದ್ರದೇವರಿಗೆ. ಆದಷ್ಟನ್ನ ಇಲ್ಲಿ ವಿಶೇಷವಾಗಿ ನಮಗೆ ದಾಸರಾಯರು ಸಂಗ್ರಹವನ್ನ ಮಾಡಿಕೊಡ್ತಾ ಇದ್ದಾರೆ. ಮುಖ್ಯವಾಗಿ ವಾಯುದೇವರ ಶಿಷ್ಯರಾಗಿರೋದ್ರಿಂದ ಇಂತಹ ಎಲ್ಲ ಭಾಗ್ಯ ಈ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ವಾಯುದೇವರ ಶಿಷ್ಯರಾಗ, ವಾಯುದೇವರ ಶಿಷ್ಯರಾಗಬಿಟ್ರೆ, ವಾಯುದೇವರ ಶಿಷ್ಯರಾಗೋದು ಅಂದ್ರೆ ಅರ್ಥ ಏನು? ವಾಯುದೇವರ ಮತದಲ್ಲಿ ನಾವೆಲ್ಲರೂ ಬಂದಿದ್ದೇವೆ, ಮಧ್ವ ಮತದಲ್ಲಿ ಬಂದಿದ್ದೇವೆ. ಮಧ್ವ ಮತದಲ್ಲಿ ಬಂದಾಗ ಮಾತ್ರ ಮಧ್ವ ಮತವೇ ಮತವು, ಸಕಲ ಶ್ರುತಿ ಸಮ್ಮತವು, ಮಧ್ವರಾಯರ ಧ್ಯಾನ ಅಮೃತಪಾನ ಅಂತ ತಿಳಿಸಿದ ಹಾಗೆ ಮಧ್ವಮತ ಎಲ್ಲ ಸಕಲ ಶ್ರುತಿಗಳಿಗೂ ಸಮ್ಮತವಾಗಿರ್ತಕ್ಕಂತಹ ಮತ. ಅಂತಹ ಮತದಲ್ಲಿ ಅಂದ್ರೆ ವಾಯುದೇವರ ಮತದಲ್ಲಿ ಬಂದು ಎಲ್ಲ ವೇದಗಳ ಅಧ್ಯಯನವನ್ನು ಮಾಡಿದ್ದಾರೆ. ತಮ್ಮ ಯೋಗ್ಯತಾನುಸಾರವಾಗಿ ಎಲ್ಲ ವೇದಗಳ ಅಧ್ಯಯನವನ್ನು ಮಾಡಿದ್ದಾರೆ, ಅರ್ಥಸಹಿತ ಅಧ್ಯಯನವನ್ನು ಮಾಡಿದ್ದಾರೆ ವಾಯುದೇವರಲ್ಲಿ. ಅದರ ಫಲವಾಗಿಯೇನೆ ಮುಂದೆ ಅವರಿಗೆ ಶೇಷ ಪದವಿ ಬಂದಿದೆ. ಅದಕ್ಕೆ ಶೇಷದೇವರನ್ನ ಸ್ತೋತ್ರ ಮಾಡುವಂತಹ ಕಾಲಕ್ಕೆ ಸಹಸ್ರ ವದನಶೇಷೋ ಅಶೇಷ ವೇದಾರ್ಥ ಕೋವಿದಃ ಅಂತಾರೆ. ಸಹಸ್ರ ವದನನಾಗಿರ್ತಕ್ಕಂತಹ ಶೇಷದೇವರೇನಿದ್ದಾರೆ ಅವರು ಅಶೇಷವಾದ ವೇದಗಳ ಅರ್ಥವನ್ನ ತಿಳಿದಿದ್ದಾರೆ ಅಂತ ಸ್ತೋತ್ರವನ್ನ ಮಾಡ್ತಾರೆ. ಈ ಹೇಗ್ ಸಾಧ್ಯ ಆಯಿತು ಅಂತಂದ್ರೆ ಅವರು ಹಿಂದಿನ ಕಲ್ಪದ ಸಾಧನೆಯ ಫಲವಾಗಿ ಇದರಿಂದ ಅವರಿಗೆ ಇಂತಹ ಪದವಿ ಲಭ್ಯ ಆಗಿದೆ ಅಂತ ಅನ್ನೋದನ್ನ ದಾಸರಾಯರು ನಮಗೆ ಅದನ್ನ ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣ.